ಸರಿ ದೀಪಕ್, ನಾನು ಬರ್ತೀನಿ ಹಾಗಾದರೆ. ಅತ್ತೆ, ಅಜ್ಜಿ, ನಾನು ಬರ್ತೀನಿ. ಮಾವ ಹೊಲಕ್ಕೆ ಹೋದ್ರೇನು? ಸರಿ, ನಾನು ಬರ್ತೀನಿ. ಯಾಕೋ ಗೌರಿಯವರು ಆ ಕಡೆ ತಿರ್ಕೊಂಡು ನಿಂತ್ಬಿಟ್ಟಿದ್ದಾರೆ ಸಪ್ಪಗೆ.
ಅದು ನೀವು ಹೋಗ್ತಾ ಇದ್ದೀರಲ್ಲ ಬಿಟ್ಟು ಅವಳು ಕೋಪ ಬಂದಿದೆ, ಅದಕ್ಕೆ ಆ ಕಡೆ ತಿರ್ಕೊಂಡು ನಿಂತ್ಬಿಟ್ಟಿದ್ದಾಳೆ.
ಓ ಹೌದಾ, ಸರಿ. <laughs> ಒಂದು ಸ್ವಲ್ಪ ನನಗೆ ಪ್ಲೀಸ್ ಅವ್ರ ಜೊತೆ ಸಪ್ರೇಟಾಗಿ ಮಾತಾಡಬೇಕಿತ್ತು. ಹೊರಗಡೆನೂ ಹೋಗ್ಬೇಕಂದ್ವಿ, ಹೋಗೋಕ್ಕಾಗಲಿಲ್ಲ, ಜೋರು ಮಳೆ ಬಂತು. ಇಲ್ಲೇ ಮಾತಾಡ್ಕೊಂಡು ಕೂತ್ವಿ, ಅವ್ರ ಜೊತೆನೂ ಮಾತಾಡೋಕ್ಕೆ ಬಿಟ್ಟಿಲ್ಲ. ಸೊ ಪ್ಲೀಸ್ ಒಂದು ಐದು ನಿಮಿಷ ಮಾತಾಡ್ತೀನಿ. ನೀವು ರೂಮಲ್ಲಿರ್ತೀರಾ ಇಲ್ಲ ನಾವೇ ರೂಮ್ಗೆ ಹೋಗ್ತೀವಿ? ಓಹೋ ಆಯ್ತಪ್ಪ, ಆಯಿತು, ಮಾತಾಡ್ಕೊಳ್ಳಿ. ನಾವಾದರೆ ಗಂಡ ಹೆಂಡತಿ ಒಳಗಡೆ ಇರ್ತೀವಿ, ನಿಮ್ಮನ್ನು ಒಳಗಡೆ ಬಿಡೋಕ್ಕಾಗಲ್ವಲ್ಲ. ಆಯ್ತು ಆಯಿತು, ಇಲ್ಲೇ ಮಾತಾಡ್ಕೊಳ್ಳಿ, ನಾವೇ ಹೊರಗಡೆ ಇರ್ತೀವಿ. ರಾಧಾ ಬಾಮ, ಅತ್ತೆ ಅಜ್ಜಿ ಸ್ವಲ್ಪ ಹೊರಗೆ ಬನ್ನಿ, ಅವರು ಸ್ವಲ್ಪ ಸಪ್ರೇಟಾಗಿ ಮಾತಾಡ್ತಾರಂತೆ.
ಮೊಮ್ಮಗನ ಮಾತಾಡು ಮಾತಾಡು.
ಗೌರಿ, ಗೌರಿ, ಯಾಕೆ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದೀರಾ? ಈ ಕಡೆ ಬಂದು ನಿಂತ್ರಲ್ಲ.
ಅಲ್ಲ, ನೀವು ಹೀಗೆ ಬಂದು ಹೀಗೆ ಹೋಗ್ತಾ ಇದ್ದೀರಲ್ಲ, ನನಗೆ ಎಷ್ಟೊಂದು ಬೇಜಾರಾಗ್ತಾ ಇದೆ ಗೊತ್ತಾ? ನಾನು ನಿಮ್ಮ ಜೊತೆ ಮಾತಾಡೋಕ್ಕೆ ಆಗಲಿಲ್ಲ. ನೀವು ಹೀಗೆ ಬಂದು ಹೀಗೆ ಹೋಗ್ತಾ ಇದ್ರೆ ನನ್ನ ಮನಸ್ಸಿಗೆ ನೋವಾಗುತ್ತೆ. ಒಂಚೂರು ಕುಂದ್ರಕ್ಕೆ ಟೈಮ್ ಇಲ್ಲ ನಿಮಗೆ, ಬರೇ ಡ್ಯೂಟಿ ಅಂತೀರ. ನಾಳೆ ಮದುವೆ ಆದಮೇಲೆ ಹೇಗೆ ಅಂತೀನಿ ನಾನು.
ಅಯ್ಯೋ ಹುಚ್ಚಿ, ಯಾಕೆ ಚಿಂತೆ ಮಾಡ್ತೀಯಾ? ನಾಳೆ ಮದುವೆ ಆದಮೇಲೆ ನಾನು ನಿನ್ನ ಜೊತೆನೇ ಇರ್ತೀನಿ ತಾನೇ. ಹಾಂ, ಮನೆಗೆ ಬಂದಮೇಲೆ ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ ಯಾರ ಜೊತೆ ಟೈಮ್ ಸ್ಪೆಂಡ್ ಮಾಡಲಿ? ಟಿ ವಿ ಕೂಡ ನೋಡಲ್ಲ, ಹ್ಞೂ ಫೋನು ಹಿಡ್ಕೊಳ್ಳಲ್ಲ, ನಿನ್ನ ಜೊತೆನೇ ಇರ್ತೀನಿ. ಏನು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ. ಈಗ ಹೋಗಲೇಬೇಕಲ್ವ, ಮದುವೆ ಆಗ್ದಾಗ ಇಲ್ಲಿ ಇರೋಕ್ಕಾಗಲ್ಲ, ಮಂದಿ ಅಪಾರ್ಥ ತಿಳ್ಕೊತಾರಲ್ವ, ಅದನ್ನು ನೀನು ಅರ್ಥ ಮಾಡ್ಕೊ. ನಾನು ಬಂದ ಬರ್ತಾನೆ, ಯಾಕೆ ಹಂಗೆ ಚಿಂತೆ ಮಾಡಕತ್ತಿ? ನೋಡ, ನೀನು ನೋಡೋಕೆ ಇವತ್ತಾದರೂ ಬಂದಿದ್ದೀನಿ, ಅದಕ್ಕೆ ಸಂತೋಷ ಪಡ. ನಾವು ನೀನು ನೋಡಿದ್ದಕ್ಕೆ ಎಷ್ಟು ಖುಷಿ ಆಗೈತೆ ಗೊತ್ತೈತಿ? ಈ ಸೀರೆ ಒಳಗೆ ಎಷ್ಟು ಚಂದ ಕಾಣತಿ ನೀನು. ಪಿಂಕ್ ಬ್ಲೂ ಬಾರ್ಡರ್ ಸೀರೆ ಐತಿ, ಮಸ್ತ್ ಕಾಣತೈತೆ ನೋಡು. ನಮ್ಮ ಮದ್ವೆಗೆ ಇದೇ ಥರ ಸೀರೆ ತೆಗ್ಸೋ ನಿನಗೆ, ಆಯ್ತಲ್ಲ?
ಹ್ಞೂ ರೀ, ಆದರೂ ನಾನು ನಿನ್ನೆ ಹೇಳಿದ ವಿಚಾರನ ಸ್ವಲ್ಪ ತಲೆಗೆ ಹಾಕ್ಕೊಂಡು ಯೋಚನೆ ಮಾಡಿ ಅಜ್ಜ ಅಜ್ಜಿ ಜೊತೆ ಮಾತಾಡಿ.
ಸರಿ ಕಣೆ, ಮಾತಾಡ್ತೀನಿ. ನೀನೇನು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ. ನಿಮ್ಮ ಅಪ್ಪ ಅಮ್ಮ ನಮ್ಮಪ್ಪ ಅಮ್ಮ ಇದ್ದಾಗೆ ನಮ್ಮ ಮನೇಲೇ ಇರಲಿ, ಅಜ್ಜಿ ಕೂಡ ನಮ್ಮ ಮನೇಲೇ ಇರಲಿ. ನಮ್ಮ ಅಜ್ಜಿ ಜೋಡಿ ಫ್ರೆಂಡ್ ಆಗಿರ್ತಾರೆ. ನಾನೇನು ಇದು ಮಾಡ್ಕೊಳ್ಳಲ್ಲ, ಎಲ್ಲ ಮಾತಾಡ್ತೀನಿ. ಈ ಒಂದು ವಾರ, ಮುಂದಿನ ಸೋಮವಾರನೇ ಮದುವೆ. ಬೇಗ ಬೇಗ ನಾನೇ ನಾಳೆಲ್ಲ ನಾಡ್ದು ಬಟ್ಟೆ ತೆಗ್ಸೋಕೆ ಹೋಗೋಣ, ಆಮೇಲೆ ಒಂದಿನ ಒಡವೆ ತೆಗ್ಸೋಕೆ ಹೋಗೋಣ, ಒಂದಿನ ನಾನು ನೀನು ಕೂಡಿ ನನ್ನ ಫ್ರೆಂಡ್ ಸರ್ಕಲ್ಗೆಲ್ಲ ಇನ್ವಿಟೇಷನ್ ಕಾರ್ಡ್ ಹಚ್ಚೋಕೆ ಹೋಗೋಣ. ಸೊ ಇನ್ವಿಟೇಷನ್ ಕಾರ್ಡ್ಗೆ ಇವತ್ತೇ ಎಲ್ಲ ಇದನ್ನು ಮಾಡಿಕೊಂಡು ಪ್ರಿಂಟ್ ಹಾಕಕ್ಕೆ ಕೊಟ್ಬಿಡ್ತೀನಿ. ನಾನು ನೀನು ನಾಳೆಯಿಂದ ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಸ್ಟಾರ್ಟ್ ಮಾಡಿಬಿಡೋಣ. ಇಬ್ಬರು ಜೊತೆಯಾಗೆ ಹೋಗೋಣ, ಏನೂ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ. ನೀನು ಕರ್ಕೊಂಡು ಹೋಗ್ತೀನಿ, ಸರಿನಾ?
ಸರಿ ರೀ, ಆಯಿತು, ಹೋಗಿ ಬನ್ನಿ, ಹುಷಾರಾಗಿ ಹೋಗಿ. ಅಲ್ಲಿ ಅಲ್ಲಿ ಇಲ್ಲಿ ಇದು ಗುಂಡಾಗಳ್ದು ಸವಾಸ ಮಾಡಕ್ಕೆ ಹೋಗಬೇಡಿ, ಎದುರು ಹಾಕೊಳಕ್ಕೆ ಹೋಗಬೇಡಿ ಪ್ಲೀಸ್, ನನಗೋಸ್ಕರ. ನೀವಂದ್ರೆ ನಂಗೆ ಬಹಳ ಇಷ್ಟ ರೀ.
ನೀನಂದ್ರೂ ನಂಗೆ ಪಂಚ ಪ್ರಾಣ ಗೌರಿ. ಒಂದು ವಿಷಯ ಹೇಳ ಗೌರಿ, ನನಗೆ ನೀನು ನೋಡಿದ ತಕ್ಷಣ ಇಷ್ಟ ಆಗಿದೆಯಾ. ನೀನು ಯಾವತ್ತೂ ನನ್ನ ಕೈ ಬಿಡಲ್ಲ. ನನ್ನ ಪ್ರಾಣ ಇರೋವರೆಗೂ ನಾನು ನಿನ್ನ ಕಾಪಾಡ್ತೀನಿ. ನನ್ನಲ್ಲಿ ಉಸಿರಲ್ಲಿ ಉಸಿರಿಟ್ಕೊಂಡು ನಿನ್ನನ್ನು ನೋಡ್ಕೋತೀನಿ. ಯಾವ ಚಿಂತೆನೂ ಮಾಡೋಕ್ಕೆ ಹೋಗಬೇಡ. ಹಾಂ, ಹುಷಾರಾಗಿರು. ಆ ದಡಿ ಅದು ಈ ಕಡೆನೂ ಸುತ್ತಾಡ್ತಾ ಇದ್ದಾನೆ, ನಾನು ನೋಡಿದ್ದೀನಿ. ಆದರೂ ನೀನು ಒಂದು ಸ್ವಲ್ಪ ಹುಷಾರಾಗಿರು. ಈ ರೀತಿ ರೆಡಿಯಾಗಂತೂ ಹೊರಗೆ ಹೋಗಕ್ಕೆ ಹೋಗಬೇಡ. ನೀನು ಜಾಸ್ತಿ ಹೊರಗೆ ಹೋಗೋಕ್ಕೆ ಹೋಗಬೇಡ. ಮತ್ತು ನಾನು ಅತ್ತೆಗೆ ಹೇಳಿ ಹೋಗ್ತೀನಿ, ಅತ್ತೆ ಎಲ್ಲೂ ಹೊಲಕ್ಕದು ಹೋಗೋಕ್ಕೆ ಹೋಗಬೇಡ ಅಂತ, ಸರಿನಾ?
ಏನಾದರೂ ಇದ್ದರೆ ಹೇಳು, ಒಂದು ವಿಷಯ ಪಟ್ಟಂತ ಫೋನ್ ಮಾಡು, ನಾನು ರಿಸೀವ್ ಮಾಡ್ತೀನಿ. ನಿನ್ನ ಕಾಲ್ಗೋಸ್ಕರನೇ ನಾನು ವೇಟ್ ಮಾಡ್ತಾ ಇರ್ತೀನಿ. ಹಾಂ, ಆದರೆ ನೀನು ಕಾಲ್ ಮಾಡದೆ ನನ್ನನ್ನು ಸತಾಯಿಸಬೇಡ. ಏನೇ ಪ್ರತಿಯೊಂದು ಇರಲಿ, ಅವ್ನು ಚುಡಾಯಿಸೋದಾಗಲಿ, ಅತ್ತೆ ಯಾರಾದರೂ ಏನಾದರೂ ಫೋನ್ ಮಾಡು ಅಂತಂದ್ರೆ ಪಟ್ಟಂತ ಫೋನ್ ಮಾಡು. ಇವ್ರಿಗೆ ಮಾಡಬೇಕಾ ಬೇಡವಾ ಅಂತ ಯೋಚನೆ ಮಾಡೋಕೆ ಹೋಗಬೇಡ. ಯಾಕಂದರೆ ನಾನು ನಿನಗೋಸ್ಕರನೇ ಕಾಯ್ತಾ ಇರ್ತೀನಿ, ಯಾಕಂದರೆ ನಿನ್ನ ಫೋನ್ಗೋಸ್ಕರನೇ ಕಾಯ್ತಾ ಇರ್ತೀನಿ. ಅಲ್ಲಿಗೆ ಹೋಗಿದ್ದೀನಿ ಅಂದರೂ ನಿಂದೇ ಧ್ಯಾನದಲ್ಲಿ ಇರ್ತೀನಿ ನಾನು. ಪ್ಲೀಸ್, ಕೆಲಸ ಕೆಲಸ ಮಾಡೋ ಕಾರ್ಯನ ನಾನು ಮಾಡ್ತೀನಿ, ಆದರೆ ಇದು ನಾನು ನಿನ್ನ ಜವಾಬ್ದಾರಿ ನಾನು ತೊಗೋಬೇಕಾಗಿದೆ. ಯಾಕಂದರೆ ಅವನು ಇಲ್ಲೇ ಸುತ್ತಾಡ್ತಾ ಇದ್ದಾನೆ, ಅದೊಂದು ಭಯ ನನಗೆ. ಸೊ ಹುಷಾರಾಗಿರು ಅಂತ ಹೇಳ್ತಾ ಇದ್ದೀನಿ, ಸರಿನಾ?
ಸರಿ ರೀ, ಆದರೆ ನನಗೆ ಫಟ್ ಅಂತ ಫೋನ್ ಮಾಡೋಕ್ಕೆ ನಾನು ಫೋನ್ ಹಿಡ್ಕೊಂಡು ಅಡ್ಡಾಡ್ತಾ ಇರಲ್ಲ. ಫೋನು ಅದು ಅಮ್ಮನ ಕಡೆ ಇರುತ್ತೆ. ನೋಡೋಣ, ಅಮ್ಮನ ಹತ್ರ ಇಸ್ಕೊಳಕ್ಕೆ ಟ್ರೈ ಮಾಡ್ತೀನಿ.
ಅದಕ್ಕೆ ಹೇಳಿದ್ದು ನಾನು ನಿಮಗೆ ಒಂದು ಫೋನ್ ಕೊಡ್ತೀನಿ ಅಂತ, ನೀವೇ ಬೇಡ ಅಂದ್ರಿ. ಸರಿ ಆಯಿತು, ಈಗ ನನ್ನ ಫೋನು ಇದೆ. ಸರಿ, ನಾನು ದೀಪಕ್ ಅವ್ರಿಗೆ ಹೇಳಿರ್ತೀನಿ, ಅವ್ರ ಕೈಯಲ್ಲಿ ಒಂದು ಫೋನ್ ಕೊಟ್ಟು ಕಳಿಸ್ತೀನಿ. ನೀನು ಅದನ್ನು ಈಗ ಯೂಸ್ ಮಾಡ್ಕೊ. ಮದುವೆ ಆದಮೇಲೆ ಒಂದು ಹೊಸ ಫೋನ್ ಕೊಡ್ತೀನಿ, ನಂದು ಇನ್ನೊಂದು ಫೋನ್ ಇದೆ. ಸೊ ಟೂ ಫೋನ್ ಇಟ್ಕೊಂಡಿದ್ದೆ ನಾನು, ಅದನ್ನೇ ಒಂದು ಕೊಟ್ಟು ಕಳಿಸ್ತೀನಿ ಈಗ. ನೀನು ಯೂಸ್ ಮಾಡು, ನಾನು ಕಾರಲ್ಲಿದೆ, ಕೊಟ್ಟು ಕಳಿಸ್ತೀನಿ, ಅದನ್ನೇ ಯೂಸ್ ಮಾಡು. ಅದಕ್ಕೆ ಒಂದು ಸಿಮ್ಮನ್ನು ಹಾಕ್ಕೊಟ್ಟು ಕಳಿಸ್ಬಿಡ್ತೀನಿ ನನಗೆ ಹೊಸದನ್ನೇ. ದೀಪಕ್ ಅವ್ರಿಗೆ ಹೇಳಿದ್ನಂದರೆ ಅವ್ರು ತಂದು ಕೊಡ್ತಾರೆ. ನನ್ನ ಫ್ರೆಂಡ್ ಅವನು, ಅವನೇನೆಲ್ಲ ಕೊಡ್ತಾನೆ, ನಾನು ದುಡ್ಡು ಅಮೌಂಟ್ನ ಪೇ ಮಾಡಿರ್ತೀನಿ. ಸೊ ನೀನೇನು ಚಿಂತೆ ಮಾಡೋಕೆ ಹೋಗ್ಬೇಡ, ಏನು ಹುಷಾರಾಗಿರು. ನಾನು ಸಿಮ್ ಅದು ಎಲ್ಲ ಹಾಕಿರ್ತೀನಿ, ನನ್ನ ನಂಬರ್ ಬಿಟ್ಟರೆ ಬೇರೆ ಯಾರ ನಂಬರ್ ಹತ್ರ ಕಾಂಟ್ಯಾಕ್ಟ್ ಅವ್ಳು ಇರಲ್ಲ. ಸೊ ನೀನು ಯಾರ್ದು ಹಾಕೊಳಕ್ಕೆ ಹೋಗ್ಬೇಡ, ನಿಮ್ಮ ಅಪ್ಪ ಅಮ್ಮಂದು, ನಿಮ್ಮ ಸಿಸ್ಟರ್ ಮತ್ತು ನಿಮ್ಮ ಬಾವಂದು ಬಿಟ್ಟರೆ. ಆಮೇಲೆ ನೋಡೋಣ. ಹಾಂ ಸರಿ, ನಾನು ಬರಲಾ? ಹುಷಾರಾಗಿರು. ಈ ರೀತಿ ರೆಡಿಯಾಗಿ ಹೊರಗೆ ಹೋಗಕ್ಕೆ ಹೋಗಬೇಡ.
ಇಲ್ಲ ಕಣ್ರಿ, ನಿಮ್ಮ ಮುಂದೆ ಈ ರೀತಿ ರೆಡಿ ಆಗ್ತೀನಿ, ಬೇರೆಯವ್ರ ಮುಂದೆ ಎಲ್ಲ ನಾನು ಒಂಥರ ಚಿಕ್ಕ ಹುಡುಗಿ ಜೊತೆ ಕಾಣಬೇಕು ಆ ರೀತಿ ಇರ್ತೀನಿ.
ಸರಿ ಹಾಗಾದರೆ ಬರಲಾ? ಬಾಯ್, ಹುಷಾರಾಗಿರು.
ಸರಿ ಕಣ್ರಿ, ಹೋಗಿ ಬನ್ನಿ, ಹುಷಾರು ನೀವು.
ಬರಲಾ ಗೌರಿ?
ಹ್ಞೂ ರೀ, ಹೋಗಿ ಬನ್ನಿ. ಹ್ಞೂ ರೀ, ಹೋಗಿ ಬನ್ನಿ, ಹುಷಾರಾಗಿರಿ.
ಬಾಯ್.
ಬಾಯ್.
ರಾಧಾ, ಹಾಗಾದರೆ ನಾವು ಹೋಗೋಣವಾ? ಲೇಟ್ ಆಯಿತು.
ಅದು ಈಗಲೇನಾ?
ಹ್ಞೂ, ಮತ್ತೆ ಈಗಲೇ ಹೋಗೋಣ.
ಅಲ್ಲ ಹಳೆ ಅಂದರೆ ಇನ್ನೊಂದೆರಡು ದಿನ ಇರಬೇಕಲ್ವ?
ಇಲ್ಲ ಅತ್ತೆ, ನಾವು ಹೋಗಲೇಬೇಕು, ಮನೇಲಿ ಭಾಳ ಕೆಲಸ ಇದೆ.
ಅದು ಬಾವ, ಅದು ಅವರು ಏನು ಹೇಳಿಲ್ವಾ ನಿಮ್ಮ ಮುಂದೆ?
ಓ ಅದಾ, ಇಲ್ಲ, ಈಗ ಫೈವ್ ಮಿನಿಟ್ಸಲ್ಲಿ ಬರ್ತೈತೆ. ಆನ್ಲೈನಿಂದ ಆರ್ಡ್ರ್ ಮಾಡಿದ್ದೀನಿ, ಸೊ ಬರ್ತಾಯಿದೆ, ಮನೆಗೆ ಬರ್ತಿದೆ. ಎಲ್ಲ ಅಡ್ರೆಸ್ಸು ಎಲ್ಲ ಕಳಿಸಿದ್ದೀನಿ, ಸಿಮ್ ಕೂಡ ಬರ್ತಾಯಿದೆ. ಸೊ ಎಲ್ಲನೂ ಇದು ಮಾಡಿಕೊಂಡು ನೀನು ಡೈರೆಕ್ಟಾಗಿ ಇದು ಮಾಡು. ನನ್ನ ಫ್ರೆಂಡ್ಸ್ ಫೋನ್ ಮಾಡಿದ್ದೆ ನಾನು, ಸೊ ಅವ್ನು ಮನೆಗೆ ಬಂದು ಕೊಡ್ತಾ ಇದ್ದಾನೆ. ಯೂಸ್ ಮಾಡ್ಬೋದು ನೀನು ಫೋನು. ಎಲ್ಲ ಸಿಮ್ ಗಿಮ್ ಎಲ್ಲ ರೆಡಿ ಮಾಡಿ ಕಾಂಟ್ಯಾಕ್ಟ್ ನಂಬರ್ನು ಬರುತ್ತದು ಹಾಗೆ ಕೊಡ್ತಾರೆ. ಸೊ ನೀನೇನು ಚಿಂತೆ ಮಾಡೋಕ್ಕೆ ಹೋಗ್ಬೇಡ. ಅತ್ತೆ, ನಾವು ಹೋಗಿ ಬರ್ತೀವಿ. ಅಜ್ಜಿ, ಹೋಗಿ ಬರ್ತೀವಿ.
ಅಮ್ಮ ಹೋಗಿ ಬರ್ತೀನಮ್ಮ, ಹುಷಾರಾಗಿರು. ಅಮ್ಮ ಅಲ್ಲೇ ಊರಿಗೆ ಬಂದುಬಿಡಮ್ಮ, ಅಪ್ಪನ ಕರ್ಕೊಂಡು ಅಜ್ಜಿನ ಕರ್ಕೊಂಡು ತಂಗಿನ ಕರ್ಕೊಂಡು ಬಂದುಬಿಡಮ್ಮ. ಅಲ್ಲೇ ಒಂದು ಎಂಟು ದಿನ ಇದ್ದು ಬರುವಂತ್ರೆ. ಅದೇಗಮ್ಮ ಆಗುತ್ತೆ, ಮುಂದಿನ ಸೋಮವಾರನೇ ತಂಗಿ ಮದ್ವೆ. ನೀವು ಎಲ್ಲರೂ ಇಲ್ಲೇ ಬಂದುಬಿಡ್ರಿ ಫ್ಯಾಮಿಲಿ ಸಕ್ಕಟ. ಹಾಂ ಹೌದಲ್ಲ, ಆಯಿತು. ನಾನು ರವಿವಾರ ಅತ್ತೆನ ಕೇಳ್ತೀನಿ ಬರೋಕ್ಕೆ, ಅತ್ತೆ ಹೋಗಂದ್ರೆ ಬರ್ತೀವಿ.
ಅಯ್ಯೋ ಹುಚ್ಚಿ, ಮತ್ತು ಮದುವೆಗೆ ಬೇಡ ಅಂತಾರೇನಾ? ನೀನು ರವಿವಾರ ಯಾಕೆ, ಶನಿವಾರನ ಬಂದುಬಿಡುವಂತೆ. ನಿನ್ನ ತಂಗಿ ಮದುವೆ ಮೂರು ದಿನ ಜಾಮ್ ಜಾಮ್ ಮಾಡಿ ಮತ್ತೆ ಅವಳನ್ನ ಗಂಡನ ಮನೆಗೆ ಕಳಿಸಿ ಹ್ಞೂ ಉಡಕ್ಕೆ ಹಾಕೊಂಡು ಕರ್ಕೊಂಡು ಬರೋವರೆಗೂ ಇಲ್ಲೇ ಇರು. ನಾನು ಯಾರು ಬೇಡ ಅಂದಾರ? ಆದ್ರೆ ಈಗ ನಾನು ಸ್ವಲ್ಪ ಆಫೀಸ್ ಕೆಲಸ ಐತಿ, ಯಾಕೆ ಮಕ ಸಪ್ಪು ಮಾಡ್ಕೋತಿ? ತವ್ರ ಮನೆಯಿಂದ ಹೋಗ್ಬೇಕಾದ್ರೆ ಎಲ್ಲ ಹೆಣ್ಮಕ್ಳು ಮಕ ಸಪ್ಪಗಿರೋದನ್ನ. ನನ್ನ ಆಫೀಸ್ ಕೆಲಸ ಐತಿ, ಅರ್ಥ ಮಾಡ್ಕೊ ಪ್ಲೀಸ್ ರಾಧಾ, ಹೋಗೋಣವಾ?
ಬಾವಾ, ಅಕ್ಕನಷ್ಟೇ ಕಳ್ಸೋದಲ್ಲ, ನೀವು ಮೂರು ದಿನಕ್ಕೆ ಮುಂಚೆನೇ ಬರಬೇಕು. ಯಾಕಂದರೆ ಇಲ್ಲಿ ಮನೆಯಲ್ಲಿ ಮಗ ಅನ್ನೋರಿಲ್ಲ, ಈಗ ನೀವೇ ಈ ಮನೆ ಮಕ್ಕಳು. ಅದಕ್ಕಾಗಿ ಪ್ಲೀಸ್ ಒಂದು ವಾರಕ್ಕಿಂತ ಮುಂಚೆ ಬಂದು ಮದುವೆಗೆ ಪ್ಲೀಸ್ ಹೆಲ್ಪ್ ಮಾಡಿ, ಅಪ್ಪನಿಗೊಬ್ಬನಿಗೆ ಇದಾಗುತ್ತೆ.
ನೀನೇನು ಭಯ ಮಾಡ್ಕೋಬೇಡವ ಗೌರಿ, ನಾನು ಬರ್ತೀನಿ ಸರಿನಾ? ಅತ್ತೆ ಅಜ್ಜಿ ನಾವು ಬರೋಣವಾ?
ಅಯ್ಯ ಮೊಮ್ಮಗನ ಹಿಂಗೆ ಬಂದು ಹಿಂಗೆ ಹೊಂಟಿಲ್ಲ. ನನ್ನ ಮೊಮ್ಮಗಳನ್ನ ನೋಡಿ ಕಣ್ ತುಂಬ್ಕೋಬೇಕು ಅನ್ನೋದು ಎರಡು ದಿನ ಅಷ್ಟ ಬಂದಂಗೆ ಆಗಲಿಲ್ಲ, ಹೋದಂಗೆ ಆಗಲಿಲ್ಲ. ಇಲ್ಲ, ಇನ್ನೊಂದು ಎರಡು ದಿನ ಇರಪ್ಪ, ಹಿಂಗ್ಯಾಕೆ ಮಾಡತ್ತಿ?
ಇಲ್ಲ ಅಜ್ಜಿ, ಹೋಗಬೇಕು, ಅಪ್ಪನಿಗೆ ಎಲ್ಲ ಹೆವಿ ಕೆಲಸ ಆಗುತ್ತೆ. ರಾಧನ್ ಕೇಳಿ ಅಲ್ಲಿ ಎಷ್ಟೊಂದು ಕಷ್ಟ ಇರುತ್ತೆ ಕೆಲಸ ಅಂತ. ನಾನು ಮತ್ತೆ ಬರ್ತೀನಿ, ಇವಳು ಮದುವೆಗೆ ಬರ್ತೀವಲ್ಲ, ಇನ್ನು ಏನು ಒಂದು ವಾರದಲ್ಲಿ ಬಂದುಬಿಡ್ತೀವಿ ಆಯಿತಾ? ನೀವೇನು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ, ಬರ್ತೀನಿ ಅತ್ತೆ. ಮಾವ ಹೇಳಿಬಿಡಿ ಬಂದ ತಕ್ಷಣ.
ರಾಧಾ, ನಿಮ್ಮಪ್ಪ ಬಂದ ಕೂಡ ಹಂಗೆ ಮಾಡಿದಂತ ಬೇಜಾರು ಮಾಡ್ಕೊಬೇಡವ. ಹ್ಞೂ, ಹುಷಾರಾಗಿ ಹೋಗಿ ಹುಷಾರಾಗಿ ಬಾ. ಈಗ ಒಬ್ಬಾಕೆ ಅಲ್ಲಿ ನೀ ಇಬ್ಬರದರಿ ಏನು ಒಗಾತಿಂದ ಇರಾಕಲ್ಕು ಏನವ ಜೀವನ ಚಂದ ನಮಗೆ ಮಾಡ್ಕೊತ ಹೋಗ್ಬೇಕು. ಅತ್ತಿ ಒಂದು ಬೈದ್ರು ಸರಿ, ಮಾವ ಒಂದು ಬೈದ್ರು ಸರಿ, ಎಲ್ಲ ಹ್ಞೂ ಅನ್ ಹ್ಞೂ ರೀ ಅನ್ಕೊಂತ ಜೀವನ ಮಾಡ್ಕೊಂತ ಹೋದ್ರೆ ಜೀವನ ಆಕತಿ.
ಹಾಂ ಅಮ್ಮ, ನಾನು ಹಾಗೆ ಮಾಡ್ತಾಯಿದ್ದೀನಿ. ಅತ್ತೆ ಬೇಕಾದ ಬೈಲಿ, ನಾನು ನನ್ನ ತಾಯಿ ಥರನೇ ಅಂದ್ಕೊಂಡಿದ್ದೀನಿ. ನಾನು ಯಾವತ್ತೂ ಅವ್ರ ಕೆಟ್ಟದ ಭೇದ ಭಾವ ಮಾಡಿಲ್ಲ.
ನೀನೆಲ್ಲರಿಗೂ ಒಳ್ಳೆ ಮಾಡೋ ಕರುಣಾಮಯ, ನೀನು ಅಂಥ ಮನಸ್ಸಿರೋಳು ಗೊತ್ತಾ? ನನ್ನ ಮಗಳು ಅನ್ಕೊಳಕ್ಕೆ ಹೆಮ್ಮೆ ಆಕತ್ ನನಗೆ. ನಿಮ್ಮ ಅತ್ತಿನ ನೀ ಬ ನಿನ್ನ ಪ್ರೀತಿಲಿ ಬಿಡಿಸ್ಕೊಂಡಿದ್ದೀಯ ಅಂದರೆ ಅದ್ರ ಮೇಲೆ ತಿಳ್ಕೊಬೇಕು. ನಿನ್ನ ಮನಸ್ಸಲ್ಲಿ ಎಷ್ಟು ಒಳ್ಳೆ ಮನಸ್ಸಿದೆ ಅದನ್ನು ತಿಳಿದು ನಿಮ್ಮ ಅತ್ತೆ ನಿನ್ನ ಜೊತೆ ಒಳ್ಳೆಯವಳಾದ್ರೆ ಅಷ್ಟೇ ಸಾಕು. ಚೆನ್ನಾಗಿರೋ ನನ್ನ ಮಗಳ, ಹೋಗಿ ಬಾ.
ರೀ ಬರ್ರಿ ಹೋಗೋಣ.
ಅಕ್ಕ ಹೋಗಿ ಬರ್ತೀಯಾ? ಮತ್ತೆ ಬಾ ಅಕ್ಕ, ಲಘುನ ಬಾ ನನ್ನ ಮದುವೆಗೆ.
ಸರಿ ಕಣೆ, ಆಯಿತು ಬರ್ತೀನಿ, ನೀನೇನು ಚಿಂತೆ ಮಾಡಬೇಡ.
ಗೌರಿ, ನೀನೇನು ಚಿಂತೆ ಮಾಡಬೇಡ, ಫೋನ್ ಬರ್ತಾ ಇದೆ, ಯೋಚನೆ ಮಾಡಬೇಡ. ಮತ್ತು ಏನಾದರೂ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ನನಗೆ ಹೇಳಿದ್ರು, ಆದರೂ ನಾನು ಒಬ್ಬನ ವಾಚ್ಮನ್ನ ಇಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ನಾಳೆನೇ ಸಾಯಂಕಾಲ ಒಬ್ಬ ವಾಚ್ಮನ್ ಬರ್ತಾನೆ ಮನೆಗೆ, ನೀನೇನು ಚಿಂತೆ ಮಾಡಬೇಡ.
ಪ್ರಾಬ್ಲಮಾ? ಏನು ಪ್ರಾಬ್ಲಮ್ ಅಳೆ ಅಂದರೆ? ಏನು ಪ್ರಾಬ್ಲಮ್ ಐತೆ ಗೌರಿಗೆ?
ಏನೂ ಇಲ್ಲ ಅತ್ತೆ, ಅವಳು ಇನ್ನು ದೊಡ್ಡ ಮನೆ ಸೊಸೆ ಆಗ್ತಾ ಇದ್ದಾಳಲ್ಲ, ಅವಳನ್ನ ಚೆನ್ನಾಗಿ ನೋಡ್ಕೊಳ್ಳೋಕ್ಕೆ ಅವ್ರ ಅಜ್ಜ ಅಜ್ಜಿ ಒಬ್ಬರು ವಾಚ್ಮನ್ ಇಟ್ಟಿದ್ದಾರೆ.
ಓ ಹೌದಾ, ಸರಿ ಸರಿ ಆಯಿತು.
ನಾವು ಬರ್ತೀವಿ ಅತ್ತೆ.
ಹಾಂ ಹೋಗಿ ಬನ್ನಿ ಮಕ್ಕಳ, ಹುಷಾರಾಗಿ ಹೋಗಿ ಬನ್ನಿ.
ರಾಧಾ ಅವರೇ ನಡೀರಿ ಹೋಗೋಣ.
ಹ್ಞೂ ನಡೀರಿ. ಅಮ್ಮ ಪಾಪ ಅಕ್ಕನಿಗೆ ಹೋಗೋಕೆ ಮನಸ್ಸೇ ಇಲ್ಲ, ಮುಖ ಸಪ್ಪಗೆ ಮಾಡ್ಕೊಂಡ್ಬಿಟ್ಟಿದ್ಲು. ಹಾಗೆ ಕಣೆ, ಹೆಣ್ಮಕ್ಳು ತವ್ರ ಮನೆಗೆ ಬಂದಮೇಲೆ ಗಂಡನ ಮನೆಗೆ ಹೋಗೋಕ್ಕೆ ಮನಸ್ಸು ಒಪ್ತಿರಲ್ಲ, ಆದ್ರೂ ಹೋಗಲೇಬೇಕಲ್ಲ. ಹೆಣ್ಣು ಹುಟ್ಟಿದ ಮೇಲೆ ಹುಟ್ಟಿದ ಮನೆ ಮೆಟ್ಟಿದ ಮನೆ ಎಲ್ಲನೂ ಸರಿ ಸಮಾನವಾಗಿ ಹಾಂ ಹೊಂದ್ಕೊಂಡು ಹೋಗಬೇಕು ಗೊತ್ತಾ? ನಾಳೆ ನಿಂದು ಅದೇ, ಇಲ್ಲಿ ಎಷ್ಟು ಚೆನ್ನಾಗಿರ್ತೀಯೋ ಅಷ್ಟು ಗಂಡನ ಮನೇಲಿ ಚೆನ್ನಾಗಿರಬೇಕು, ಒಳ್ಳೆ ಹೆಸರು ತರಬೇಕು ಅನ್ನೋದೇ ಹೆಣ್ಣಿಂದ ಒಂದು ಜೀವನದ ಪ್ರಶ್ನೆ ಗೊತ್ತಾ? ಹೆಣ್ಣಾಗಿ ಹುಟ್ಟಿದ ಮೇಲೆ ತವ್ರ ಮನೇಲಿದ್ದು ಗಂಡನ ಮನೆಗೆ ಹೋಗಿ ಒಂದು ಮಗು ಕೊಟ್ಟು ಹಾಂ ಅಜ್ಜಿ ಆಗೋವರೆಗೂ ಜೀವನ ಸಹಿಸೋದೇ ಹೆಣ್ಣಿನ ಕರ್ತವ್ಯ. ಹೌದಮ್ಮ, ನನಗೇನೋ ಈಗ ಮದುವೆ ಆಗಬೇಕು ಅನ್ನಿಸ್ತಾ ಇದೆ, ಆದರೆ ನನಗಿಲ್ಲಿಂದ ಬಿಟ್ಟು ಹೋಗೋಕ್ಕೆ ಮನಸ್ಸೇ ಆಗ್ತಾ ಇಲ್ಲ ಅಮ್ಮ.